ಎಲ್ಲರಿಗೂ ನಮಸ್ಕಾರ. Nimma saviruchi ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನೋಡ್ರಿ, ನಾನು ಇವತ್ತೊಂದು ಸಿಂಪಲ್ ಆಗಿರೋ ರೈಸನ್ನು ಮಾಡಿ ತೋರ್ಸತ್ತೀನಿ. ರಾತ್ರಿ ಉಳ್ದ ರೈಸ ಇತ್ತು ಅಂದ್ರೆ ಈ ವಿಧಾನ ಒಳಗೆ ನೀವು ಒಮ್ಮೆ ಮಾಡ್ಕೊಂಡ್ರಿ ಅಂದ್ರೆ ನೀವು ಭಾಳ ಇಷ್ಟಪಟ್ಟು ತಿಂತೀರಿ ನೋಡ್ರಿ. ಭಾಳ ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಇಲ್ಲ, ಒಂದು ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ಒಳಗೆ ಈ ರೆಸಿಪಿನ ಮಾಡ್ಕೋಬಹುದು. ಯಾವ ರೀತಿ ಮಾಡಬೇಕು ಅನ್ನೋದನ್ನು ನೋಡ್ಕೊಂಬರೋನು ಬರ್ರಿ. ರೆಸಿಪಿ ಇಷ್ಟ ಆದರೆ ನೀವು ಒಮ್ಮೆ ಟ್ರೈ ಮಾಡಿ, ಯಾವ ರೀತಿ ಬಂದಿತ್ತು ಅನ್ನೋದು ಕಮೆಂಟ್ ಮಾಡಿರಿ. ನೋಡಿರಿ, ಇವಾಗ ಫಸ್ಟ್ ಒಂದು ಕಡಾಯಿನ ಇಟ್ಕೊಂಡ್ಬಿಟ್ಟು ಒಂದು 3 ಸ್ಪೂನ್ ಆಗೋಷ್ಟು ಆಯಿಲನ್ನು ಹಾಕೋಬೇಕು. ಇದಕ್ಕೆ ನೋಡಿರಿ ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಸಾಸ್ವಿನ ಹಾಕೋಬೇಕ್ರಿ. ಇದಕ್ಕೆ ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಜೀರಿಗೆನ ಹಾಕೋಬೇಕು. ಇದೆಲ್ಲನೂ ಸ್ವಲ್ಪ ಫ್ರೈ ಆಗ್ತಿದ್ದಂಗನ ನೋಡಿರಿ ಕರಿಬೇವನ್ನು ಹಾಕೋಬೇಕು. ನಿಮ್ಗೆ ಕರಿಬೇವು ಜಾಸ್ತಿ ಇಷ್ಟ ಅಂದ್ರೆ ಜಾಸ್ತಿ ಹಾಕೋರಿ. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ಕರಿಬೇವು ಹೆಲ್ತಿಗೆ, ಕಣ್ಣಿಗೆ ಭಾಳ ಒಳ್ಳೆಯದು, ಕೂದಲಿಗೆ ಭಾಳ ಒಳ್ಳೆಯದು. ಆದಷ್ಟು ಪ್ರತಿಯೊಂದು ಅಡುಗೆ ಒಳಗೂ ಕರಿಬೇವನ್ನು ಜಾಸ್ತಿ ಯೂಸ್ ಮಾಡಿರಿ. ಇದಕ್ಕೆ ಒಂದು 4 ಈರುಳ್ಳಿನ ಈ ರೀತಿ ಉದ್ದುದ್ದಾಗಿ ಕಟ್ ಮಾಡಿ ಇಡುವಂಥದ್ದನ್ನು ಹಾಕೋಬೇಕು. ಈರುಳ್ಳಿ ಜಾಸ್ತಿ ಹಾಕೊಂಡ್ರೆ ಭಾಳ ಸೂಪರಾಗಿರ್ತೈತಿ. ಇದಕ್ಕೆ ನೋಡಿರಿ ಸ್ವಲ್ಪ ಉಪ್ಪನ್ನು ಹಾಕೊಳತ್ತೀನಿ. ಆಲ್ರೆಡಿ ರೈಸ್ಗೆ ಉಪ್ಪು ಹಾಕಿರ್ತೀವಿ, ನೋಡ್ಕೊಂಡು ಹಾಕೋರಿ. ಈರುಳ್ಳಿ ಕರೆಕ್ಟಾಗಿ ಫ್ರೈ ಆಗ್ತೈತಿ. ಸ್ವಲ್ಪ ಉಪ್ಪು ಹಾಕಿ ಇದನ್ನು ನೀಟಾಗಿ ಫ್ರೈ ಮಾಡ್ಕೋಬೇಕ್ರಿ. ನೋಡಿರಿ, ಇವಾಗ ಇಷ್ಟು ಫ್ರೈ ಆಗೈತಲ್ಲ, ಇಷ್ಟಾದ್ರೆ ಸಾಕು. ಅತೀಸಿ ಭಾಳ ರೆಡ್ ಆಗೋ ತನಕ ಫ್ರೈ ಮಾಡಬೇಡ್ರಿ, ಮತ್ತು ಅತೀಸಿ ಹಸಿ ಹಸಿನೂ ಇರಬಾರ್ದು. ಈ ರೀತಿ ಮೀಡಿಯಮ್ ಆಗಿರಲಿ. ಇದಕ್ಕನ ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಅರ್ಶಿಣ ಪುಡಿ ಹಾಕೋಬೇಕು. ಇದಕ್ಕನ ರುಚಿಗೆ ಅನುಗುಣವಾಗಿ ರೆಡ್ ಚಿಲ್ಲಿ ಪೌಡ್ರನ್ನು ಹಾಕೋರಿ. ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ಟೇಸ್ಟಾಗಿ ಬರಲ್ಲ, ರೆಡ್ ಚಿಲ್ಲಿ ಪೌಡ್ರನ್ನು ಹಾಕೋಬೇಕು. ನಾನಿಲ್ಲಿ ರುಚಿಗೆ ತಕ್ಕಷ್ಟು ಖಾರ, ಮಸಾಲ ಖಾರನ ಅಂದ್ರೆ ಮಸಾಲೆ ಖಾರನ ಹಾಕತ್ತೀನಿ ರೀ. ಇದಕ್ಕೆ ನೋಡಿರಿ ಮೇನ್ ಇಂಗ್ರೀಡಿಯೆಂಟ್ಸ್ ಏನಪ್ಪ ಅಂದ್ರೆ ಈ ಹುಣ್ಸಿಕಾಯಿ ಬರ್ತೈತಲ್ಲ, ಹುಣಸೆ ಹಣ್ಣು, ಅದನ್ನು ನೆನೆ ಹಾಕಿ ಇಟ್ಕೊಂಡಿದ್ನಿ. ಆ ಹುಣಸೆ ಹಣ್ಣು ತೆಗೆದು ಅದ್ರ ರಸನ ಆ್ಯಡ್ ಮಾಡತ್ತೀನಿ. ಈ ರೈಸ ಒಂದು ಒಳ್ಳೆ ರುಚಿ ಬರೋಕೆ ಇದು ಮೇನ್ ಪದಾರ್ಥ ಅಂತ ಹೇಳ್ಬೋದು. ಈ ನೀರನ್ನು ಹಾಕೊಂಡ್ಬಿಟ್ಟು ನೀರು ಡ್ರೈ ಆಗೋ ತನಕ ಫ್ರೈ ಮಾಡ್ಕೋಬೇಕು. ನೋಡಿರಿ, ಇಷ್ಟು ಡ್ರೈ ಆಗೈತಲ್ಲ, ಇಷ್ಟಾದ್ರೆ ಸಾಕು. ಯಾವ್ದಾರ ಒಂದು ಪದಾರ್ಥ ಇರಲಿಲ್ಲ ಅಂದ್ರೆ ಸ್ಕಿಪ್ ಮಾಡ್ರೆ ನಡಿತೈತಿ, ಆದರೆ ಈರುಳ್ಳಿ ಮತ್ತು ಈ ಹುಣಸೆ ಹಣ್ಣಿನ ರಸನ ಸ್ಕಿಪ್ ಮಾಡೋಕೆ ಹೋಗಬೇಡ್ರಿ. ಇದು ಮೇನ್ ಇಂಗ್ರೀಡಿಯೆಂಟ್ಸ. ಈರುಳ್ಳಿ ಎಷ್ಟು ಹಾಕ್ತಿರಲ್ಲ ಅಷ್ಟು ಟೇಸ್ಟ್ ಬರ್ತೈತಿ, ಹುಣಸೆಹಣ್ಣಿನ ರಸನೂ ಅಷ್ಟೆ. ಇದಕ್ಕೆ ಅರ್ಧ ಟೀ ಸ್ಪೂನ್ ಆಗೋಷ್ಟು ಸಕ್ಕರೆ ಹಾಕೊಂಡೀನಿ. ಹುಳಿ ಮತ್ತು ರೈಸ್ ಸಕ್ಕರೆ ಒಂದೊಳ್ಳೆ ಟೇಸ್ಟ್ ಕೊಡ್ತೈತಿ ಈ ರೈಸ್ಗೆ. ಹಾಗಾಗಿ ಸಕ್ಕರೆ ಇಷ್ಟ ಇಲ್ಲ ಅಂದ್ರೆ ನೀವು ಸ್ಕಿಪ್ ಮಾಡ್ಬೋದು. ಇದಕ್ಕೆ ಬಾಯ್ಲ್ಡ್ ರೈಸನ್ನು ಹಾಕೋಬೇಕು. ನಾನು ಸ್ವಲ್ಪ ಮೆತ್ತಗೆ ಮಾಡ್ಕೊಂಡಿದ್ದ ರೈಸ, ಯಾಕಂದ್ರೆ ನಮ್ಮ ಮನ್ಯಾಗ ಅಷ್ಟು ಉದುರಾಗಿ ತಿನ್ನಂಗಿಲ್ಲ, ಸ್ವಲ್ಪ ಮೆತ್ತಗೆ ಇರಬೇಕು. ಈ ರೈಸನ್ನು ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೋಬೇಕು ನೀಟಾಗಿ. ನೋಡ್ತಿರ್ಬೋದು, ನೀವು ಉಪ್ಪನ್ನು ನೋಡ್ಕೊಂಬಿಟ್ಟು ಹಾಕೋರಿ. ನಾನು ಈರುಳ್ಳಿ ಹಾಕೀನಿ, ನೀವು ಹಾಕಬೇಡ್ರಿ. ನನಗೆ ರೈಸಿಗೆ ಸ್ವಲ್ಪ ಉಪ್ಪನ್ನು ಕಡಿಮೆ ಹಾಕಿದ್ನಿ, ಆ ಕಾರಣಕ್ಕೆ ಹಾಕೊಂಡೀನಿ ಅಷ್ಟೆ.
ನೋಡಿರಿ, ಇದಕ್ಕೆ ಲಾಸ್ಟಿಗೆ ಮಿಕ್ಸ್ ಮಾಡ್ಕೊಂಡ್ಮೇಲೆ ಕೊತ್ತಂಬರಿನ ಹಾಕೋಬೇಕು. ಕೊನೆಯದಾಗಿ ಕೊತ್ತಂಬರಿನ ಹಾಕ್ಕೊಂಡು ಇದನ್ನು ಇನ್ನೊಂದು ಸಾರಿ ಮಿಕ್ಸ್ ಮಾಡ್ಕೋರಿ. ಭಾಳ ಅಂದ್ರೆ ಭಾಳ ಟೇಸ್ಟಾಗಿರ್ತೈತಿ ಈ ರೈಸ. ಇನ್ಸ್ಟಂಟಾಗಿ ಮಾಡ್ಕೋಬೋದು, ಲಂಚ್ ಬಾಕ್ಸಿಗೂ ಆಗ್ತೈತಿ. ಭಾಳ ಸೂಪರಾಗಿರೋ ರೈಸ್ ರೀ. ನೀವು ಒಮ್ಮೆ ಟ್ರೈ ಮಾಡಿರಿ. ನಿಮ್ಮ ಟೈಮನ್ನು ನಮ್ಮ ವಿಡಿಯೋಕ್ಕೆ ಕೊಟ್ಟಿರ್ತೀರಿ ಅಂದಮೇಲೆ ವಿಡಿಯೋ ನೋಡಿ ಸ್ಕಿಪ್ ಸುಮ್ಮ ಆಗಕ್ಕೆ ಹೋಗಬೇಡ್ರಿ. ನೀವು ಒಮ್ಮೆ ಟ್ರೈ ಮಾಡಿ ಯಾವ ರೀತಿ ಬಂದಿತ್ತು ಅನ್ನೋದು ಕಮೆಂಟ್ ಮಾಡೋದು ಮಾತ್ರ ಮರೀಲಕ್ಕ ಹೋಗಬೇಡ್ರಿ. ವಿಡಿಯೋ ಎಂತ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.